ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೆಲ್ಲ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಯಾಕಂತ ನಮ್ಮ ಬೆಂಗಳೂರು ಬುಲ್ಸ್ ಆಟಗಾರರು ಬೆಂಕಿ ಬೆಂಕಿಯಾಗಿ ಪ್ರಾಕ್ಟೀಸಲ್ಲಿ ಆರಂಭಿಸ್ತಾರೆ ಅಂತ ಹೇಳಬೇಕು. ಯಾರ್ಯಾರಪ್ಪ ಅಂತ ಆಯ್ತು ಅಂದರೆ ಮೇನಾಗಿ ಅಜಿಂಕ್ಯ ಪವಾರ್ ಅವರು, ಮತ್ತು ಪಾರ್ಟಿಕ್ ಅವರು, ಮತ್ತು ಸುಶೀಲ್ ಅವರು, ಮತ್ತು ನಮ್ಮ ಸೌರಭ್ ನಂದನ್ ಅವರು. ಇವರು ನಾಲ್ಕು ಜನ ಬೆಂಕಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡ್ರಪ್ಪ ನಾಲ್ಕು ಜನ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಾವು ಇನ್ನೇನು ಕಬಡ್ಡಿ ಇನ್ನೇನು 18 ತಾರೀಕಿಂದ ಶುರು ಆಗುತ್ತೆ, ನಾನು ಅತಿ ಶೀಘ್ರದಲ್ಲೇ ಶುರು ಆಗುತ್ತೆ ಅಂತ ಹೇಳಬೇಕು. ಮೊದಲನೇ ಪಂದ್ಯ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟನ್ಸ್ ನಡುವೆ ಅಂತ ಹೇಳಬೇಕು. ನಮ್ಮ ಬೆಂಗಳೂರು ಬುಲ್ಸ್ ಅವರು ಬೆಂಕಿ ಟೀಮ್ ಇದೆ, ಅವರು ಕೂಡ ತೆಲುಗು ಟೈಟನ್ಸ್ ಅವರು ಕೂಡ ಬೆಂಕಿ ಟೀಮ್ ಇದೆ ಅಂತ ಹೇಳಬೇಕು. ಆದರೆ ಯಾವ ತಂಡದ ಆಟಗಾರರು ಯಾವ ರೀತಿ ಫಾರ್ಮ್ಗೆ ಬರ್ತಾರೆ ಬೇಗ ಅಂತ ಕಂಡುಕೊತಾರೆ ಅಂತ ಅದನ್ನು ನೋಡಬೇಕು ಅಂತ ಹೇಳಬೇಕು. ಇಬ್ಬರ ದಿಗ್ಗಜರ ಸೆಣಸಾಟ ಇರುತ್ತೆ ಅಂತ ಹೇಳಬೇಕು. ಆದರೆ ಇವತ್ತಿನ ಪ್ರಾಕ್ಟೀಸ್ ಮ್ಯಾಚಲ್ಲಿ ಯಾವ ರೀತಿ ಆಟ ನಮ್ಮ ಕೆಂಪು ಗೂಳಿಗಳನ್ನಾಯಿತು ಅಂದರೆ ಮೇನಾಗಿ ನಮ್ಮ ಪರ್ದೀಪ್ ನರ್ವಾಲ್ ಅವರು 8 ರೈಟ್ ಪಾಯಿಂಟ್ನ ತಾಂಡ್ರು ಅಂತ ಹೇಳಬೇಕು. ಇನ್ನು ಸುಶೀಲ್ ಅವರು 12 ರೈಟ್ ಪಾಯಿಂಟ್ನ ತಾಂಡಿದ್ರು ಅಂತ ಹೇಳಬೇಕು. ಇನ್ನು ಅಜಿಂಕ್ಯ ಪವಾರ್ ಅವರು 18 ರೈಟ್ ಪಾಯಿಂಟ್ನ ತಾಂಡ್ರು ಅಂತ ಹೇಳಬೇಕು. ಮೂರು ಜನ ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳಬೇಕು. ಇನ್ನು ಡಿಫೆಂಡ್ ವಿಚಾರಕ್ಕೆ ಬಂತು ಅಂತಂದರೆ ಸೌರಭ್ ನಂದನ್ ಅವರು ಬೆಂಕಿಯಾಗಿ ಆಟ ಆಡಿ 6 ಟ್ಯಾಕಲ್ ಪಾಯಿಂಟ್ನ ತಾಂಡಿದ್ರು ಅಂತ ಹೇಳಬೇಕು. ಇನ್ನು ಪಾರ್ಟಿಕ್ ಅವರು ಕೂಡ 4 ಟ್ಯಾಕಲ್ ಪಾಯಿಂಟ್ನ ತಾಂಡಿ ಬೆಂಕಿಯಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ಇವರು 5 ಜನ ಸಖತ್ತಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಇದೇ ರೀತಿ ಫಾರ್ಮ್ನ ಕಂಟಿನ್ಯೂ ಮಾಡಲಿ. PKL ಕೂಡ ಇನ್ನು ಆರಂಭ ಆಯಿತು. PKL 11 ಕೂಡ ಆರಂಭ ಆಗುತ್ತೆ ಅದು ಶೀಘ್ರದಲ್ಲೇ ಆರಂಭ. ಆಲ್ರೆಡಿ ಡೇಟ್ ಫಿಕ್ಸ್ ಆಗಿದೆ 15 ತಾರೀಕಿಂದ ಗೊತ್ತಿರ್ಬೋದು. ಅದ್ರ ಬಗ್ಗೆ ಜಾಸ್ತಿ ಹೇಳೋದು ಬೇಡ ಗುರು. ನಾವು ಬೆಂಗಳೂರು ಬುಲ್ಸ್ ಕ್ಯಾಪ್ಟನ್ ಯಾರಾಗಬೇಕು ನಿಮ್ಮ ಪ್ರಕಾರ ಅಂತ ಕಾಣಿಸ ಕಮೆಂಟ್ ಮಾಡಿ. ಕಬಡ್ಡಿಲೆಲ್ಲ ಕ್ಯಾಪ್ಟನ್ ಏನು ಅಷ್ಟೊಂದು ಇದು ಆಗೋದಿಲ್ಲ, ಮ್ಯಾಟ್ರ್ ಆಗೋದಿಲ್ಲ. ಯಾಕಂತಂದರೆ ಕ್ಯಾಪ್ಟನ್ ಆಗಿ ಕಬಡ್ಡಿ ಅಂತಂದರೆ ಯಾವಾಗ ಆಚೆ ಹೋಗ್ತಾರೆ ಯಾವಾಗ ಬಿಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಎಲ್ಲರೂ ಕೂಡ ಕ್ಯಾಪ್ಟನ್ ಥರನೇ ಆಡಬೇಕು ಕಬಡ್ಡಿಲಿ ಅಂತಲೇ ಹೇಳ್ತೀನಿ. ನನ್ನ ಪ್ರಕಾರ ಏನಾಗಬೇಕು ಅಂತಂದರೆ ಎಲ್ಲರೂ ಕೂಡ ಕಬಡ್ಡಿಲೇ ಅವರೇ ಕ್ಯಾಪ್ಟನ್ ಆಗಬೇಕು, ಪ್ರತಿಯೊಬ್ಬ ಆಟಗಾರರು ಕೂಡ ಕ್ಯಾಪ್ಟನ್ ಆಗಿ ಆಡಬೇಕು ಅಂತ ಹೇಳ್ತೇನೆ. ನೀವೇಂದ್ರೆ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ಟಾಟಾ ಬೈ ಬಂದು ನಮಸ್ಕಾರ. ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ ಸೀಸು ಅಂತ. ಟಾಟಾ ಬಾಯ್ ಬಾಯ್ ಗುರು. ನೀವೇಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು, ನೋಡೋಣ.